ನೋಡಿ, ಆ ವಿಡಿಯೋರು ಪ್ರತಿಯೊಬ್ರು ನೋಡ್ಬೇಕಾಗಿರುವಂತ ವಿಷಯ. ಇವರು ಆ ಹಿಡಿತಾರೆ, ಹಿಡಿದ ಮೇಲೆ ನೋಡಿ ಇವಾಗ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಫೋಟೋ ವಿಡಿಯೋ ಅದೊಂದು ಟ್ರೆಂಡ್ ಆಗ್ಬಿಟ್ಟಿದೆ. ಜನಗಳ ಮುಂದೆ ಈ ತರ ತೋರ್ಸಕ್ ಹೋಗ್ತಾರೆ, ನಾನೇ ಹಾವು ಹಿಡ್ದೀನಿ ಹಾವು ನೋಡಿ ಅಂತ. ಆ ಟೈಮ್ ಸರಿ ಇರಲ್ಲ ಅನ್ನೋದಕ್ಕೆ ಇದೊಂದು ಕಾರಣ. ನೋಡಿ, ಹಾವು ಅವ್ರ ಕೈದೀನಿ ಹಾವು ನೋಡಿ ಅಂತ. ಆ ಟೈಮ್ ಸರಿ ಇರಲ್ಲ ಅನ್ನೋದಕ್ಕೆ ಇದೊಂದು ಕಾರಣ. ನೋಡಿ, ಹಾವು ಅವ್ರ ಕೈ ಕಚ್ಚಿಬಿಡುತ್ತೆ. ಕಚ್ಚಿದ ತಕ್ಷಣ ಆ ಯಪ್ಪಂಗ್ ಗೊತ್ತಾಗುತ್ತೆ ಇನ್ನ ಲೈಫ್ ಹೋಯ್ತು ಅಂತ. ನೋಡಿ, ರಿಯಾಕ್ಷನ್ ಅಲ್ಲೇ ಗೊತ್ತಾಗುತ್ತೆ ಆ ಯಪ್ಪಂದು. ಆದ್ರೆ ಜನಗಳಿದ್ರಲ್ಲ, ಏನು ಮಾಡಕ್ಕಾಗಲ್ಲ, ಅದಕ್ಕೋಸ್ಕರ ಹಾವನ್ನ ಹಿಡ್ಕೊಂಡಿದ್ದಾರೆ. ಗೊತ್ತಾಗಿದ ತಕ್ಷಣ ಹಾವನ್ನ ಬಿಸಾಕ್ತಾರೆ. ಗೊತ್ತು ಅವ್ರಿಗೆ ಪ್ರಾಣ ಹೋಗುತ್ತೆ, ಕಚ್ಚಾದ್ಮೇಲೆ ಬದುಕೋದ್ ಕಷ್ಟ ಅಂತ. ಆದ್ರೂ ನೋಡಿ, ವಿಡಿಯೋಗೋಸ್ಕರ ಫೋಟೋಗೋಸ್ಕರ ಈ ತರ ಹಾವೆಲ್ಲ ಹಿಡಿದು ತೋರ್ಸೋದು ಬಹಳ ತಪ್ಪು. ಆ ವಿಡಿಯೋರ್ಗೆ ಒಂದು ನಾನು ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ನೀವು ಆ ಹಿಡೀರಿ, ಎಷ್ಟು ಸುರಕ್ಷಿತವಾಗಿ ಹಿಡಿತೀರಾ ಅಂತಂದ್ರೆ ನಿಮ್ಗೂ ಏನು ಪ್ರಾಬ್ಲಮ್ ಆಗಬಾರ್ದು. ಹ್ಯಾಂಡ್ ಗ್ಲೌಸ್ಗಳು ಹಾಕೊಳ್ಳಿ, ಕಾಲ್ಗೆ ದೊಡ್ಡ ದೊಡ್ಡ ಶೂಗಳನ್ನ ಹಾಕೊಳ್ಳಿ, ನಿಮ್ಮ ಸೇಫ್ಟಿ ಫಸ್ಟ್ ನೋಡ್ಕೊಳ್ಳಿ. ನೋಡಿ, ಈ ತರ ಸತ್ತೋಗ್ಬಿಟ್ರೆ ನಿಮ್ಮ ಫ್ಯಾಮಿಲಿ ಕೂಡ ಏನ್ ಮಾಡಕ್ಕಾಗತ್ತೆ, ನಿಮ್ಮನ್ನೇ ನಂಬ್ಕೊಂಡಿರ್ತಾರಲ್ವಾ. ಈ ಆ ವಿಡಿಯೋದ್ರಿಂದ ನಿಮ್ಗೇನ್ ಲಕ್ಷ ಕೋಟಿಗಟ್ಲೆ ಏನ್ ದುಡ್ಡೆಲ್ಲ ಸಿಕ್ಕಲ್ಲ, ಅದು ಎಲ್ಲರಿಗೂ ಗೊತ್ತಿರೋ ಅಂತ ವಿಷಯ. ಆದ್ರೆ ಇರೋ ಪ್ರಾಣನ ಉಳಿಸ್ಕೊಳ್ಳೋ ಅಂತ ಒಂದು ಕೆಲ್ಸನಾರ ಮಾಡಿ. ಯಾವ್ದೋ ಒಂದು ಆ ವಿಡಿಯೋಕ್ಕೋಸ್ಕರ ನಿಮ್ಮ ಪ್ರಾಣನ ಕಳ್ಕೊಬೇಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.